Hi hello welcome back to my YouTube channel. ಇದು ಸಂಡೇ, ಕಬ್ಬಿನ ಹಾಲು ತಂದು ಕೊಟ್ಟರು ಮಕ್ಕಳು, ಹಾಗಾಗಿ ಕುಡಿತಾ ಇದ್ದೆ. ಹಾಗೆ ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿ ಕಟ್ಟು ಅಂತ ಬಂದಿತ್ತು, ಅದನ್ನು ಕ್ಲೀನ್ ಮಾಡಿಕೊಂಡು ಹಾಗೆ ತಿಂಡಿ ಎಲ್ಲ ತಿಂದು. ಇವತ್ತು ಸಂಡೇ ಆಗಿದ್ದರಿಂದ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದು. ಎಂತಕ್ಕಪ್ಪ ಅಂದರೆ ಇಲ್ಲಿ ನಮ್ಮ ಏರಿಯಾದಲ್ಲಿ ಊರಬ್ಬ ಮಾಡ್ತಾಯಿದ್ದಾರೆ. ಆಷಾಢ ಟೈಮಲ್ಲಿ ಅಣ್ಣಮ್ಮನ ಕರೆಸಿ, ಹಾಗೆ ಏರಿಯಾ ದೇವತೆ ಮಾರಮ್ಮ, ದುಗ್ಲಮ್ಮ ಈ ಥರ ಎಲ್ಲ ದೇವ್ರುಗಳನ್ನ ಕರೆಸ್ಬಿಟ್ಟು ಊರಬ್ಬ ಮಾಡ್ತಾರಲ್ವ ಆಷಾಢದಲ್ಲಿ, ಸೊ ಅದನ್ನು ಮಾಡ್ತಾವ್ರೆ ನೆಕ್ಸ್ಟ್ ವೀಕು. ಹಾಗಾಗಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮಕ್ಕಳು ಸಂಡೇ ರಜಾ ಇದ್ದಿದ್ದರಿಂದ ಮಾಡ್ತಾ ಇದ್ದೀವಿ. ಅದು ಮಧ್ಯಾಹ್ನ ಮೇಲೆ. ನನ್ನ ಬೆಳಗ್ಗೆ ನನ್ನ ಮಗಳು ಕೋಚಿಂಗ್ ಕ್ಲಾಸ್ಗೆ ಹೋಗಿ ಬಂದಳು. ನನ್ನ ಚಿಕ್ಕ ಮಗಳು ಅಳ್ತಾ ಇದ್ದಾಳೆ ಎಲ್ಲ ಮಾಡೋದಕ್ಕೆ, ಬಟ್ ಆದ್ರೂ ಮಧ್ಯಾಹ್ನ ಮೇಲೇ ಅಷ್ಟೊತ್ತು ಮಾಡಿದ್ವಿ. ಅಂದರೆ ಸಂಜೆವರೆಗೂ ನೈಟೆಲ್ಲ ಆಯಿತು, ಒಂದು ಹನ್ನೊಂದು ಗಂಟೆವರೆಗೂ ಬರೀ ಕಿಚನ್ ಕ್ಲೀನಿಂಗ್ ಮಾತ್ರ ಮುಗಿಸಿದ್ವಿ. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಸ್ನ ತೊಗೊತಾ ಇದ್ದೆ, ಹಾಗಾಗಿ ಇದರಲ್ಲಿ ಹಾಕಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಡಬ್ಬಗಳನ್ನೆಲ್ಲ ಬೇರೆ ಪಾತ್ರೆಗಳಿಗೆ ಹಾಕ್ಕೊಂಡು, ಅಂದರೆ ಕಾಳುಗಳು, ದಿನಸಿ ಸಾಮಾನುಗಳು ಏನೇನು ಯೂಸ್ ಮಾಡ್ತೀವಿ ನಾವೆಲ್ಲನೂ ತೊಳೆಯೋದಕ್ಕೆ ಕೊಟ್ಟೆ. ಮಕ್ಕಳು ತೊಳಿತಾಯಿದ್ರು ಇಬ್ಬರು, ಅಂದರೆ ಒಬ್ಬಳು ಬೆಳಗ್ಗೆ ಕೊಡ್ತಾಯಿದ್ಲು, ಒಬ್ಬಳು ತೊಳ್ಕೊಡ್ತಾಯಿದ್ಲು. ಹಾಗೆ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ, ಅಂದರೆ ಇವತ್ತಿನ ವಿಷಯದ ಬಗ್ಗೆ ಮಾತಾಡೋಣ. ಇವತ್ತೇನು ಟಾಪಿಕ್ ತೊಗೊಂಬಂದಿದ್ದೀನಪ್ಪ ಅಂದರೆ Negative ಪೀಪಲ್, ಅಂದರೆ Negative ಮಾತಾಡ್ತಕ್ಕಂಥ ಜನಗಳಿಂದ ಹೇಗೆ ನಾವು ದೂರ ಇರೋದು, ಮತ್ತು Negative ಪೀಪಲ್ ಅಂದರೆ Negative ಯಾವಾಗಲೂ ಮಾತಾಡೋರಿಂದ ನಮಗೆ ಹೇಗೆ Negative ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಹೇಗಪ್ಪ Negative ಬರುತ್ತೆ, ಹೇಗೆ ಅವ್ರು ಮಾತಾಡಿದ್ರೆ ನಮಗೆ ಹೇಗೆ Negative ಬರುತ್ತೆ ಅಂತ ಅನ್ನೋದಾದರೆ, ಎಕ್ಸಾಂಪಲ್ಲು ನಿಮ್ಮ ಜೊತೆ ಯಾರಾದರೂ ಒಬ್ಬರು ಕ್ಲೋಸ್ ಫ್ರೆಂಡ್ ಇರ್ತಾರೆ, ಇಲ್ಲ ಪಕ್ಕದ ಮನೆಯವ್ರು ಇರ್ತಾರೆ, ದಿನಾ ಮಾತಾಡ್ತಾ ಇರ್ತೀರ ಅವ್ರ ಜೊತೆ, ದಿನಾ ಹಾಯ್ ಬಾಯ್ ಹೇಳ್ತಾ ಇರ್ತೀರ ಅಂತ ಅಂದ್ಕೊಳ್ಳಿ. ಅವರು ನೀವು ಮಾತಾಡಿಸ್ತಾ ಇರ್ತೀರ, ನೀವು ಬೆಳಗ್ಗೆ ಸಂಜೆ ಅವ್ರನ್ನೇ ನೋಡ್ತಾ ಇರ್ತೀರ. ಇಲ್ಲ ಕೆಲಸ ಮಾಡೋರು ಬೆಳಗ್ಗೆ ಒಂದು ಅವ್ರ ಅವ್ರ ಜೊತೆ ಸಮಯನ ಒಂದು ಐದು ಗಂಟೆ ಆರು ಗಂಟೆ ಕಳೀತೀರ ಅಂತ ಅಂದ್ಕೊಳ್ಳಿ. ಈ ಈ ಥರ ಇರುವಾಗ ಅವರು ಏನಾದರೂ ಒಂದು ಹೇಳ್ತಾ ಇರ್ತಾರೆ, ಅಂದರೆ ಏನಾದರೂ ಒಂದು ಕೆಟ್ಟದ್ದು ಹೇಳ್ತಾ ಇರ್ತಾರೆ. ಎಕ್ಸಾಂಪಲ್ ಹೇಳ್ತೀನಿ, ಅಯ್ಯೋ ನನಗೆ ಹೊಟ್ಟೆ ನೋವು, ನನ್ಗೆ ಇಲ್ಲಿ ನೋವು, ನನ್ಗೆ ಅಲ್ಲಿ ನೋವು, ಮತ್ತು ನನಗೆ ಹಾಗೆ ಹೀಗೆ, ಮತ್ತು ನನ್ನ ಹತ್ರ ದುಡ್ಡಿಲ್ಲ ಅಂತ ಈ ರೀತಿ ಹೇಳ್ತಾ ಇರ್ತಾರಲ್ವ. ಅದನ್ನು ಕೇಳಿದಾಗ ಅಂದರೆ ಅವರಲ್ಲಿರೋ ನೆಗೆಟಿವಿಟಿ ಮತ್ತು ಅವರಲ್ಲಿರೋ ಕಷ್ಟ, ಅವ್ರೇನು ಹೇಳ್ತಾ ಇದ್ದಾರೆ ಅದನ್ನು ನಾವು ಕೇಳಿದಾಗ ಅದು ನಮ್ಮ ಮನಸ್ಸಿಗೆ ಹೋಗುತ್ತೆ. ನೀವು ನೋಡಿರ್ಬೋದು, ಅಬ್ಸರ್ವ್ ಮಾಡಿ.
ಅವ್ರೇನಾರ ಹೇಳ್ತು ಅಂತಂದಾಗ ನಾವು ಅಯ್ಯೋ ಪಾಪ ಅನ್ನೋ ಥರ ನೋಡ್ತಾ ಇರ್ತೀವಿ. ಅವ್ರು ಈಗ ಒಂದು ಅವ್ರು ಹುಷಾರಿಲ್ಲ ಹುಷಾರಿಲ್ಲ ಅಂದರೆ ಹೌದಾ ಹೌದಾ ಏನಾಯಿತು, ಹಿಂಗಾಯಿತು, ಅಲ್ಲಿ ತೋರಿಸ್ಕೋಬೇಕಿತ್ತು, ಇಲ್ಲಿ ತೋರಿಸ್ಕೋಬೇಕಿತ್ತು, ಈ ಡಾಕ್ಟ್ರಿಗೆ ಹೋಗಿ ಆ ಡಾಕ್ಟ್ರಿಗೆ ಹೋಗಿ ಒಂಥರ ಫೀಲ್ ಮಾಡ್ಕೋತೀವಿ, ನಿಮ್ಗೆ ಗೊತ್ತಿರುತ್ತೆ. ಆ ಫೀಲ್ ಮಾಡ್ಕೋತೀವಲ್ಲ, ಆ ಫೀಲ್ ಮಾಡ್ಕೊಳ್ಳೋದೇ ಅವರಲ್ಲಿರೋ ನೆಗೆಟಿವಿಟಿನ, ನೆಗೆಟಿವ್ ಥಾಟ್ಸ್ನ, ನೆಗೆಟಿವ್ ಥಿಂಕಿಂಗ್ನ ನಾವು ಆವಾಗಲೇ ತೊಗೊಂಡಂಗೆ. ಸೊ ಹಾಗಾಗಿ ಯಾರಾದರೂ ಯಾವಾಗಲೂ ನೆಗೆಟಿವ್ ಮಾತಾಡ್ತಾ ಇದ್ದರೆ ಅಂಥವರಿಂದ ಖಂಡಿತವಾಗಿ ದೂರ ಇರಿ. ಅವರೇನಾದರೂ ಆ ಥರ ನೆಗೆಟಿವ್ ಯಾವಾಗಲೂ ಹೇಳ್ತಾ ಇದ್ದಾರೆ ಅಂತಂದರೆ ನೀವು ಅದನ್ನು ತಲೆಗೂ ಹಾಕ್ಕೋಬೇಡಿ, ಆ ಕಡೆ ಕಿವಿಲಿ ಕೇಳಿ ಈ ಕಡೆ ಕಿವಿಲಿ ಬಿಡಿ. ಅಂದರೆ ಹಾಂ ಹ್ಞೂ ಅಂತನ್ನಿ, ಇಲ್ಲಾಂದರೆ ಇವೆಲ್ಲ ನನ್ನ ಹತ್ರ ಮಾತಾಡಬೇಡಪ್ಪ, ನನಗೆ ಇಷ್ಟ ಇಲ್ಲ ಇವೆಲ್ಲ ಕೇಳೋದಕ್ಕೆ ಅಂತ ಹೇಳ್ಬಿಡಿ. ನೀವು ಯಾ ಸುಮ್ಮನೆ ಕೇಳ್ತಾ ಇದ್ದರೆ ನೀವು ಅದನ್ನು ಫೀಲ್ ಮಾಡ್ತೀರ, ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರಲ್ಲ ಅದನ್ನು ಫೀಲ್ ಮಾಡ್ತೀರ. ಫೀಲ್ ಮಾಡಿದಾಗ ಅದೇನಾಗುತ್ತೆ, ಅವರಲ್ಲಿರೋ ನೆಗೆಟಿವ್ ಥಾಟ್ಸು, ನೆಗೆಟಿವ್ ಥಿಂಕಿಂಗು, ಹಾಗೆ ನೆಗೆಟಿವಿಟಿ ಎಲ್ಲನೂ ನೀವು ತೊಗೊತಾ ಇದ್ದೀರಾ ಅಂತ. ಅದು ನೀವು ಸ್ವಲ್ಪ ಸ್ವಲ್ಪನೇ ತೊಗೊಂಡ್ರು ಒಂದೇ ಸಲ ಬರುತ್ತೆ ಅಂತ ಹೇಳಲ್ಲ, ಸ್ವಲ್ಪ ಸ್ವಲ್ಪನೇ ತೊಗೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅವರಲ್ಲಿ ಅವ್ರಿಗೂ ಇರುತ್ತೆ, ಜೊತೆಗೆ ನಿಮ್ಮನ್ನು ಆ ನೆಗೆಟಿವ್ ಥಾಟ್ಸಿಗೆ ಅವರು ಎಳ್ಕೊತಾರೆ. ಹಾಗಾಗಿ ಅವ್ರು ಎಂಥವರೇ ಆಗಿರಲಿ, ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರಲಿ, ರಿಲೇಷನ್ಸ್ ಆಗಿರಲಿ, ನಿಮ್ಮ ಜೊತೆ ಕೆಲಸ, ಸ್ಕೂಲು, ಕಾಲೇಜ್ಗಳು, ಜೊತೆಗೆ ನಿಮ್ಮ ಮನೆಯಲ್ಲೇ ಇರೋರಾಗಿರ್ಬೋದು. ಎಕ್ಸಾಂಪಲ್ಲು ವಯಸ್ಸಾಗಿರೋರು ಇರ್ತಾರೆ, ನೋಡಿರ್ಬೋದು, ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ನಂಗೆ ಕಾಲು ನೋವು, ನಂಗೆ ಅದು ನೋವು, ನಂಗೆ ಇದು ನೋವು ಅಂತ ಹೇಳ್ಬಿಟ್ಟು. ನೋವಿರುತ್ತೆ, ಬಟ್ ಆ ನೋವು ಅವರೇ ಅನುಭವಿಸ್ಬೇಕು. ಅದನ್ನು ನಮ್ಮ ಚೆನ್ನಾಗಿರೋರ್ಗೂ ಹೇಳಿದ್ರೆ ಏನಾಗುತ್ತೆ ಅಂದರೆ, ಆಗ ಇವ್ರಿಗೂ ಇವ್ರು ಹೆಂಗಾಗೆ ಇರ್ತಾರೆ, ಇವ್ರಿಗೆ ಯಾವುದೂ ಇರೋಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅದು ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ಅವರಲ್ಲಿರೋ ನೆಗೆಟಿವ್ ಹೇಳಿ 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 ಇವ್ರು ಚೆನ್ನಾಗಿರೋರ್ಗು ಬರೋ ಥರ ಮಾಡಿಬಿಡ್ತಾರೆ. ಸೊ ಇದು ನೀವು ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಇದು ಸತ್ಯನಾ ಸುಳ್ಳಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆದಷ್ಟು ನೆಗೆಟಿವ್ ಪೀಪಲ್ಗಳಿಂದ ದೂರ ಇರಿ, ನೆಗೆಟಿವಿಟಿನ ಜಾಸ್ತಿ ಸ್ಪ್ರೆಡ್ ಮಾಡೋಕ್ಕೆ ಹೋಗಬೇಡಿ. ಅದ್ರ ಬದಲು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಹೇಗಪ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡೋದು, ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಅಂತಂದರೆ, ನನಗೆ ಏನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ, ನಾನು ಹೆಲ್ತಿಯಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ಈ ರೀತಿ ಥಿಂಕ್ ಮಾಡಿ. ಹಾಗೆ ನಿಮ್ಮ ಹತ್ರ ಏನು ಈಗ ಕೆಲವ್ರು ಹೇಳ್ತಾ ಇರ್ತಾರೆ ಯಾವಾಗಲೂ ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ. ಸೊ ಹಾಗೆಯೇ ದುಡ್ಡಿರೋದೇ ಇಲ್ಲ, ಅದರ ಬದಲು ನನ್ನ ಹತ್ರ ಜಾಸ್ತಿ ದುಡ್ಡಿದೆ, ನನ್ನ ಹತ್ರ ಆರೋಗ್ಯವಾಗಿದ್ದೀನಿ, ನಾನು ಫಿಟ್ಟಾಗಿದ್ದೀನಿ, ನನಗೇನೂ ಆಗಿಲ್ಲ, ಈ ರೀತಿ ನೀವು ಹೇಳ್ಕೊಂಡು ಬಂದರೆ ನೀವು ಒಳ್ಳೆ ಲೈಫ್ನ ಲೀಡ್ ಮಾಡ್ತೀರ. ಹಾಗೆ ನೆಗೆಟಿವಿಂದ ದೂರ ಇರ್ತೀರ, ಹಾಗೆ ಒಳ್ಳೆ ಜೀವನನೂ ಕೂಡ ನಿಮ್ಮದಾಗುತ್ತೆ. ಹಾಗೆ ಇದು ಏನು ವಿಡಿಯೋನಪ್ಪ ಅಂತಂದರೆ, ನನ್ನ ಮಗಳು ಸ್ಕೂಲಲ್ಲಿ ಇಸ್ಕಾನ್ ಕರ್ಕೊಂಡೋಗಿದ್ದರು. ಇಸ್ಕಾನ್ ಟೆಂಪಲ್ದು ಕಲ್ಚರಲ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ದರು. ಅಲ್ಲಿ ನನ್ನ ಮಗಳು ಇದು ವಿಡಿಯೋ ಕ್ಲಿಪ್ಸ್ನ ತೊಗೊಂಬಂದಿದ್ದಾಳೆ.
ಹಾಗಾಗಿ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಅದು ಬೆಳಗ್ಗೆ ಬೆಳಗ್ಗೆ ಹೋಗಿದ್ದರಿಂದ ಚೆನ್ನಾಗಿತ್ತು ವೆದರು. ಸೊ ಹಾಗಾಗಿ ಹಾಗೆ ಇಲ್ಲಿ ಪ್ರೋಗ್ರಾಮೆಲ್ಲ ನಡೀತಂತೆ. ಎಲ್ಲ ಮುಗಿಸ್ಕೊಂಡು ಅವಳು ಆಮೇಲೆ ಕೋಚಿಂಗ್ ಕ್ಲಾಸಿಗೆ ಹೋಗಿದ್ಲು. ಹಾಗಾಗಿ ವಿಡಿಯೋ ಕ್ಲಿಪ್ನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ನಾನು ಹೇಳಿದ್ದು ಟಾಪಿಕ್ಕು ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡೋದಕ್ಕೆ thank you so much. Please subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.